ಹೋಟ್ಲುಗಳಲ್ಲಿ ಏನು ಫೆಸಿಲಿಟಿ ಸಿಗುತ್ತೋ ಅದಕ್ಕಿಂತ ಹೆಚ್ಚಿನ ಫೆಸಿಲಿಟಿಯನ್ನ ಈ ಜೈಲುಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಓಲೈಕೆ ಭಯೋತ್ಪಾದರ ಭಯೋತ್ಪಾದರ ಓಲೈಕೆ ಮಾಡ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಾರ್ಟಿ ಇವತ್ತು ಜಾತ್ಯತೀತ ಪಾರ್ಟಿಯಾಗಿ ಉಳಿದಿಲ್ಲ ಕಾಂಗ್ರೆಸ್ ಪಾರ್ಟಿ ಕೋಮುವಾದಿ ಪಾರ್ಟಿಯಾಗಿದೆ ದೇಶದ ಮೇಲೆ ಬಾಂಬ್ ಹಾಕೋವಂಥವರು ದೇಶದಲ್ಲಿ ಹಿಂದುಗಳನ್ನು ಕೊಲೆ ಮಾಡ್ತಕ್ಕಂಥವ್ರು ದೇಶವನ್ನು ವಿಭಜನೆ ಮಾಡ್ತಕ್ಕಂಥ ಯಾವ ಸಂಸ್ಥೆಗಳಿದೆ ಪಾಕಿಸ್ತಾನದ ಸಂಸ್ಥೆಗಳು ಅವರಿಗೆ ಕಳೆದ ಎರಡೂವರೆ ವರ್ಷದಿಂದನೂ ಕೂಡ ಇಲ್ಲಿ ರಾಜತಿಥ್ಯವನ್ನು ಕೊಡ್ತಾ ಇದ್ದಾರೆ ಏ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದವನ್ನ ಬ್ರದರ್ ಅಂದರು ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರಿಗೆ ಸ್ಟೇಷನ್ನಲ್ಲಿ ಕರೆದು ಬಿರಿಯಾನಿ ಕೊಟ್ಟು ಮನೆಗೆ ಕಳಿಸ್ತರು ಅವ್ರನ್ನೇನು ಅರೆಸ್ಟೇ ಮಾಡಲಿಲ್ಲ ಒಂದು ರೀತಿ ಕಾಂಗ್ರೆಸ್ ಪಾರ್ಟಿ ಪರೋಕ್ಷವಾಗಿ ಇವತ್ತು ಬೆಂಬಲ ಕೊಡ್ತಾ ಇದೆ ನೇರವಾದಂಥ ಆಪಾದನೆಯನ್ನು ಮಾಡ್ತಾ ಇದ್ದೀನಿ ಯಾಕಂದರೆ ಸುಮಾರು ಐದು ಕೋಟಿ ಕೊಟ್ಟು ಅಲ್ಲಿ ಸಿ ಸಿಟಿ ವಿ ಕ್ಯಾಮೆರಾ ಹಾಕಿದ್ದೀರಿ ಐದು ಕೋಟಿ ಒಂದಲ್ಲ ನೂರಾರು ಸಿ ಸಿ ಟಿ ವಿ ಕ್ಯಾಮರಾಗಳು ಒಂದು ವರ್ಕ್ ಆಗಿಲ್ವಾ ಏನೋ ಒಂದು ಕೆಟ್ಟೋಗಿದೆ ಹತ್ತು ಕೆಟ್ಟೋಗಿದೆ ಓಕೆ ನೂರಾರು ಸಿ ಸಿ ಟಿವಿ ಕ್ಯಾಮರಾಗಳು ಯಾರು ಆಫ್ ಮಾಡಿದವರು ಸರ್ಕಾರದ ಆದೇಶ ಇಲ್ಲದೆ ಆಫ್ ಆಫ್ ಹೆಂಗೆ ಆಗ್ತೈತೆ ಯಾವನೋ ಒಬ್ಬ ಕಾನ್ಸ್ಟೇಬಲ್ ಒಂದನ್ನು ಆಫ್ ಮಾಡ್ಬೋದಪ್ಪ ಒಂದನ್ನು ತಿರ್ಗಿಸ್ಬೋದು ನೂರಾರು ಸಿ ಸಿ ಟಿ ವಿ ಕ್ಯಾಮ್ರಾಗಳು ಹೆಂಗೆ ಒಂದೇ ಸರಿ ಆಫ್ ಆಗುತ್ತೆ ಇವರ ಇಂಟೆಲಿಜೆನ್ಸಿ ಕಾಂಗ್ರೆಸ್ ಸರ್ಕಾರದ ಬಂದ ಮೇಲೆ ಇಂಟೆಲಿಜೆನ್ಸಿ ಅಂತೂ ಸತ್ತು ನೆಲ ಕಚ್ಚಿಬಿಟ್ಟಿದೆ ಅದು ಇಂಟೆಲಿಜೆನ್ಸಿ ಈ ರಾಜ್ಯದಲ್ಲಿ ಇಲ್ಲೇ ಇಲ್ಲ ಸತ್ತು ಅದರ ಅಧಿಕಾರಿಗಳು ಪೂರ್ತಿ ಗುಲಾಮ್ಗಿರಿ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ಸಿನ ಗುಲಾಮಗಿರಿ ಮಾಡ್ತಾ ಇದ್ದಾರೆ ಗೊತ್ತಾಗಲ್ಲ ಅವರಿಗೆ ಒಳಗಡೆ ಮೊಬೈಲ್ ಹೋಗೋದು ಗೊತ್ತಾಗಲ್ಲ ಒಳಗಡೆ ಎಣ್ಣೆ ಹೋಗೋದು ಗೊತ್ತಾಗಲ್ಲ ಒಳಗಡೆ ಗಾಂಜಾ ಹೋಗೋದು ಗೊತ್ತಾಗಲ್ಲ ಒಳಗಡೆ ಮಾಂಸ ಹೋಗೋದು ಗೊತ್ತಾಗಲ್ಲ ಕ್ಯಾಬ್ರೆ ಬೇರೆ ಒಳಗಡೆ ಮೇಲ್ ಕ್ಯಾಬ್ರೆ ಮೇಲ್ ಕ್ಯಾಬ್ರೆಗಳು ನಡೀತಾ ಇದೆ ಇವತ್ತು ಫೋಟೋಗಳು ಬಂದಿದೆ ಅಲ್ಲಿ ಡ್ಯಾನ್ಸ್ ನಡೀತಾ ಇರೋದು ಡ್ಯಾನ್ಸ್ ನಡೀತೈತೆ ಎಣ್ಣೆ ಸಿಗ್ತೈತೆ ಅಫೀಮ್ ಸಿಗುತ್ತೆ ಗಾಂಜಾ ಸಿಗುತ್ತೆ ಬಿರಿಯಾನಿ ಸಿಗುತ್ತೆ ಇನ್ನೇನ್ ಬೇಕು ಅವ್ರ ಹೊರಗಡೆ ಇವೆಲ್ಲ ಕಷ್ಟ ಸಿಗೋದು ಅಲ್ಲಿ ಆರಾಮಾಗಿ ಸಿಗ್ತೈತೆ ಮತ್ತೆ ಇನ್ನೊಂದು ಮೊಬೈಲ್ ಕೊಟ್ಟು ಅಲ್ಲಿಂದ ಬ್ಲಾಕ್ ಮೈಲ್ ಮಾಡ್ತಾ ಇದಾರೆ ರಾಜ ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ಗಳನ್ನು ದೇಶದಲ್ಲಿರೋ ಬಿಸ್ನೆಸ್ ಮ್ಯಾನ್ಗಳನ್ನು ಅಲ್ಲಿಂದ ಬ್ಲ್ಯಾಕ್ ಮೈಲ್ ಮಾಡಿ ದುಡ್ಡು ತರಿಸ್ಕೊಂಡು ಕೂಡ ಈ ಸರ್ಕಾರ ಸಹಾಯ ಮಾಡ್ತಾ ಇದೆ ಇಲ್ಲಿನ ಪೊಲೀಸ್ ಇಲಾಖೆ ಸಹಾಯ ಮಾಡ್ತಾ ಇದೆ ಇಲ್ಲ ಅಂದರೆ ಹೆಂಗೆ ಅವ್ರಿಗೆ ಅಷ್ಟೊಂದು ದುಡ್ಡು ಬರ್ತೈತೆ ಯಾಕೆಂದ್ರೆ ಜೈಲುಗಳಲ್ಲಿ ನಿಮಗೆ ಈ ರೇಟಿಗೆ ಸಿಗಲ್ಲ ನೂರು ರೂಪಾಯಿ ಇರೋದು ಹತ್ತು ಸಾವಿರ ರೂಪಾಯಿ ಕೊಡಬೇಕಲ್ಲಿ ಲಕ್ಷಾಂತರ ರೂಪಾಯಿ ಕೊಡಬೇಕು ಇದಕ್ಕೆ ಕೋಟ್ಯಾಂತರ ರೂಪಾಯಿ ಹಣ ಬೇಕು ಆ ಕೋಟ್ಯಾಂತರ ರೂಪಾಯಿ ಹಣ ಎಲ್ಲಿಂದ ಬರುತ್ತೆ ಯಾರು ಕಳ್ಸಿ ಈ ಭಯೋತ್ಪಾದಕರಿಗೆ ಇಷ್ಟೊಂದು ದುಡ್ಡು ಈ ರೌಡಿಗಳಿಗೆ ಇಷ್ಟೊಂದು ದುಡ್ಡು ಯಾರು ಕೊಡ್ತಾರೆ ಅಂದ್ರೆ ಕಾಂಗ್ರೆಸ್ ಅವರು ಒಂದು ರೀತಿ ಮುಸ್ಲಿಂ ಒಲೈಕೆ ಮಾಡೋ ಮುಖಾಂತರ ಫ್ರೀಯಾಗಿ ಬಿಟ್ಬಿಟ್ಟವ್ರೆ ಫ್ರೀ ಇದು ಫ್ರೀ ಇನ್ಮೇಲೆ ಜೈಲ್ ಫ್ರೀ ಇಷ್ಟು ದಿನದಿಂದ ಏನೇನೋ ಫ್ರೀ ಕೊಡ್ತಿದಲ್ಲ ಐದು ಗ್ಯಾರಂಟಿ ಫ್ರೀ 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 ಅಂತ ಈಗ ಜೈಲೊಳಗೆ ಹೋದ್ರೆ ರಾಜ್ಯ ರಾಜ್ಯಾತೀತ ಫ್ರೀ ಫ್ರೀ ರಾಜ್ಯ ಅತಿಥಿ ಫ್ರೀ ನಿಮಗೆ ಡ್ಯಾನ್ಸ್ ಫ್ರೀ ಎಣ್ಣೆ ಫ್ರೀ ಸರ್ಕಾರನೇ ಹೇಳಿಬಿಟ್ಟೈತೆ ಎಣ್ಣೆ ನಿಮ್ದು ಮಾಂಸ ನಮ್ದು ಅಂತ ಹೇಳಿದ್ರ ಇಲ್ಲ ಮಾಂಸ ನಿಮ್ಮದು ಎಣ್ಣೆ ನಮ್ದು ಅಂತ ಆ ರೀತಿ ಈ ಸರ್ಕಾರ ನಾಚಿಕೆ ಆಗ್ಬೇಕು ಈ ಯಾವ ರಾಜ್ಯದಲ್ಲೂ ಬಿಹಾರದಲ್ಲೂ ಈ ಥರದ ಜೈಲುಗಳನ್ನು ನಾವು ನೋಡೋಕ್ಕಾಗಲ್ಲ ಅಷ್ಟು ವರ್ಷ ಇಷ್ಟೊಂದು ಹಣ ಖರ್ಚು ಮಾಡಿ ಕೇಳಿದ್ರೆ ವರದಿ ಮುಖ್ಯಮಂತ್ರಿ ಹೇಳ್ತಾರೆ ಗೃಹ ಸಚಿವ ವರದಿ ತಸ್ಕೊಂತೀನಿ ಎರಡೂವರೆ ವರ್ಷದಿಂದ ಏನು ಕತ್ತೆ ಕಾಯ್ತಾ ಇದ್ರ ಅವಾಗ ವರದಿ ಬಂದಿರಲ್ವಾ ನಿಮ್ಮ ಇಂಟೆಲಿಜೆನ್ಸಿ ಕೇಳಿಲ್ವಾ ನಿಮಗೆ ನಿಮ್ಮ ಜೈಲು ಅಧಿಕಾರಿಗಳು ಏನು ಮಾಡ್ತಾ ಇದ್ರು ಮತ್ತೆ ಮಾಡಿಸೋದು ನೀವು ಅಲ್ಲಿಂದ ಫೋಟೋ ತೆಗೆದು ಆಚೆ ಬರೋದು ನಿಮ್ಮದೇ ಸ್ಕೀಮು ಒಟ್ಟೆಗೆ ಒಳ್ಳೆ ಸ್ಕೀಮು ಎರಡಕ್ಕೆ ಹಂಗೈತೆ ಅಲ್ಲಿ ಜೈಲಲ್ಲೇ ಎರಡು ಪಾರ್ಟಿ ಒಂದು ಸಪ್ಲೈ ಮಾಡೋ ಪಾರ್ಟಿ ಇನ್ನೊಂದು ಫೋಟೋ ಮಾಡೋ ಪಾರ್ಟಿ ದರ್ಶನ್ ಒಂದು ಸಿಗರೇಟ್ ಸೇದಿದಕ್ಕೆ ಸುಪ್ರೀಂ ಕೋರ್ಟ್ ಅವ್ರಿಗು ಹೊಟ್ಟೋದ್ರಲ್ಲಪ್ಪ ನೀವು ಕಾಂಗ್ರೆಸ್ ಪಾರ್ಟಿಯವರು ಸುಪ್ರೀಂ ಕೋರ್ಟ್ ಅವ್ರಿಗು ನಾನು ಬೆಂಬಲ ಮಾಡಲ್ಲ ತಪ್ಪು ತಪ್ಪೆ ಯಾರು ಮಾಡಿದ್ರು ದರ್ಶನ್ ಸಿಗರೇಟ್ ಸೇದಿದಕ್ಕೆ ಸುಪ್ರೀಂ ಕೋರ್ಟ್ ಅವ್ರಿಗು ಅಪೀಲ್ ಹೋಗಿ ಬೇಲ್ ಕ್ಯಾನ್ಸಲ್ ಮಾಡಿದ್ರಲ್ಲ ಇವ್ರಿಗೇನ್ ಮಾಡ್ತೀರಾ ಈಗ ಇವ್ರಿಗೆ ಮಾಡ್ತೀರಾ ಹೇಳ್ರಿ ಹೋಗ್ತೀರಾ ಸುಪ್ರೀಂ ಕೋರ್ಟ್ಗೆ ಧೈರ್ಯ ಇದ್ರೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಇಷ್ಟೊಂದು ಅನಾಹುತ ಆಗಿದೆಯಲ್ಲ ಇದು ಕಾಂಗ್ರೆಸ್ ಪ್ರಾಯೋಜಿತವಾದಂಥ ಭಯೋತ್ಪಾದಕರ ಒಂದು ಸಾಫ್ಟ್ ನೇಚರ್ ಏನಿದೆ ನೀವು ಈಗಾಗಲೇ ಕೆ ಎಫ್ ಡಿ ಪಾಪ್ಯುಲರ್ ಫ್ರಂಟ್ ಅವ್ರನ್ನೆಲ್ಲ ಹಾಸನದಲ್ಲಿ ಹುಬ್ಳಿಯಲ್ಲಿ ಈ ಶಿವಾಜಿನಗರದಲ್ಲಿ ಆಯ್ತಲ್ಲ ಕೆಜಿ ಯಾವುದು ಜೆ ಹಳ್ಳಿ ಇವ್ರನ್ನೆಲ್ಲ ಬಿಟ್ಬಿಟ್ಟು ಇವರೆಲ್ಲ ಈಗ ಸಪ್ಲೈ ಗ್ಯಾಂಗು ಇವ್ರದೇ ಏಜೆನ್ಸಿ ಇದೆ ಇವ್ರನ್ನೇನು ಬಿಟ್ಟಿದ್ದಾರೆ ಅಂದರೆ ನೀವು ಜೈಲು ಒಳಗಡೆ ಭಯೋತ್ಪಾದಕರಿಗೆ ಸಪ್ಲೈ ಮಾಡಿ ಅಂತ ಕಾಂಗ್ರೆಸ್ ಅವರೇ ಬಿಟ್ಟಿರೋದು ಇಲ್ಲಾಂದ್ರೆ ಕೇಸ್ ವ್ಯಾಪಾಕ್ತಾಯ್ತಾ ಇದ್ರು ನನಗನ್ಸತ್ತೆ ಕರ್ನಾ ಕರ್ನಾಟಕದಲ್ಲಿ ಈ ಲ್ಯಾಂಡ್ ಆರ್ಡರು ಸತ್ತೋಗ್ಬಿಟ್ಟಿದೆ ಹೇಳೋರು ಯಾರು ಇಲ್ಲ ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕಚ್ಚಾಡದಲ್ಲಿ ಈ ಗೃಹ ಸಚಿವರು ಕಾಣೆ ಆಗಿದ್ದಾರೆ ಏನು ಕೇಳಿದ್ರು ನೋಡೋಣ ವರದಿ ತರಿಸ್ಕೊಂತೀನಿ ಮಾತಾಡ್ತೀನಿ ನನಗೆ ಗೊತ್ತಿಲ್ಲ ಇಷ್ಟೇ ಈ ಸರ್ಕಾರ ನೆಗೆದು ಬಿದ್ದೋಗಿದೆ ಇವತ್ತು ರಾಜ್ಯದಲ್ಲಿ ನೆಗದು ಬಿದ್ದ ಸರ್ಕಾರ ಶವ ಯಾತ್ರೆ ನಡೀತಾ ಇದೆ ಆ ಶವಕ್ಕೆ ಹಿಂದೆ ಯಾರು ಮುಂದೆ ಯಾರು ಹೊರಕ್ಕೆ ಡಿ ಕೆ ಶ್ ಕುಮಾರ್ ಮುಂದೆ ಬರಬೇಕಾ ಸಿದ್ದರಾಮಯ್ಯ ಮುಂದೆ ಬರಬೇಕಾ ಅಷ್ಟೇ ಇವತ್ತು ಚರ್ಚೆ ನಡೀತಾ ಇರೋದು ಸತ್ತಿರೋ ಹೆಣ ಇವತ್ತು ಕರ್ನಾಟಕದಲ್ಲಿರೋ ಸರ್ಕಾರ ಸತ್ತಿರೋ ಹೆಣ ಕಾಂಗ್ರೆಸ್ ಸರ್ಕಾರ ಇವರಿಬ್ಬರು ಕಿತ್ತಾಡ್ತಾ ಇರೋದು ಎಣಕ್ಕೆ ಮುಂದೆ ಬರ್ಬೇಕಾ ಹೆಗಲು ಕೊಡ್ಬೇಕಾ ಹಿಂದೆ ಕೊಡ್ಬೇಕಾ ಅಷ್ಟೇ ಇವ್ರಿಬ್ರು ಕಿತ್ತಾಟ ಅಷ್ಟು ಬಿಟ್ರೆ ಏನು ಇಲ್ಲ ಇವತ್ತು ವರ್ಷ ಇತಿಹಾಸದಲ್ಲಿ ಇಂತ ವರ್ಷ್ ಸರ್ಕಾರವನ್ನ ನೋಡಕ್ ಸಾಧ್ಯ ಇಲ್ಲ ಇದೊಂದು ಪಾಪಿಗಳ ಸರ್ಕಾರ ಈ ಸರ್ಕಾರಕ್ಕೆ ಆ ಜನಗಳೇ ಮೋಕ್ಷ ಕೊಡ್ತಾರೆ ಆದಷ್ಟು ಶೀಘ್ರವಾಗಿ ಏರ್ಪೋರ್ಟ್ ಅಲ್ಲಿ ಸಾಮೂಹಿಕ ನಮಾಜ್ ಈ ಸರ್ಕಾರ ಒಂದ್ ರೀತಿ ಮುಸ್ಲಿಮರ ಓಲೈಕೆ ಮಾಡ್ತಾ ಇರೋದ್ರಿಂದ ಏನು ಹೇಳೋರು ಕೇಳೋರಿಲ್ಲ ಕರ್ನಾಟಕದಲ್ಲಿ ನಡೀತಾ ಇರೋದು ಬೇರೆ ರಾಜ್ಯದಲ್ಲ ಇದು ನಡೀತಾ ಇರೋದು ಕರ್ನಾಟದಲ್ಲಿ ನಡೀತಾ ಇದೆ ಕರ್ನಾಟಕದಲ್ಲಿ ನಡೀತಾ ಇದೆ ಅಂತಂದರೆ ಸಿದ್ದರಾಮಯ್ಯ ಪ್ರಾಯೋಜ ಪ್ರಾಯೋಜಿತ ಇದೆಲ್ಲ ಆರ್ ಎಸ್ ಎಸ್ ಅವ್ರ ಕಂಡ್ರೆ ದುರ್ಗು ದುರ್ಗುಟ್ಕೊಂಡು ನೋಡೋದು ಮುಸ್ಲಿಮನರು ಕಂಡ್ರೆ ತಪ್ಪಕೊಳ್ಳೋದು ಟೋಪಿ ಹಾಕ್ಕಳೋದು ಇಷ್ಟೇ ಇವ್ರದು ಅದರಿಂದ ಈ ಈ ಘಟನೆ ಏನಿದೆ ಇದು ಕಾಂಗ್ರೆಸ್ ಇರೋಂಥ ಸರ್ಕಾರದಲ್ಲಿ ಮಾತ್ರ ಆಗೋದು ಇದು ಏರ್ಪೋರ್ಟ್ಗಳಲ್ಲಿ ಬೇರೆ ಏರ್ಪೋರ್ಟ್ಗಳಲ್ಲಿ ಇದು ಆಗಕ್ಕೆ ಸಾಧ್ಯ ಇಲ್ಲ ಈ ಇದನ್ನು ಕೂಡ ಕಾಂಗ್ರೆಸ್ ಪ್ರಾಯೋಜಿತ ಅಂತಲೇ ಹೇಳ್ಬೋದು